ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗೌರಿ ನಿನ್ನೆ ಬಂದಿದ್ದಾರೆ, ಇವತ್ತು ಗಣೇಶ ಹಬ್ಬ. ಸೊ ಇವತ್ತು ಶನಿವಾರ ಶನಿವಾರ ಬೆಳಗ್ಗಿನ ಜಾವ ಐದೂವರೆಗೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಐದುವರೆ ಸ್ಟಾರ್ಟ್ ಮಾಡಿ ಈ ವಿಡಿಯೋನ ನಾನು ಒಂಬತ್ತು ಗಂಟೆಗೆ ಅಪ್ಲೋಡ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀನಿ. ನೋಡೋಣ ಆಗುತ್ತೋ ಇಲ್ಲೋ ಏನು ಅಂತೇಳಿ. ಆದಷ್ಟು ಬೇಗ ಹೋಗಿ ಬೇಗ ಬಂದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಸೊ ವಿಡಿಯೋ ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮೂರು ದಿವಸದಿಂದ ನಾನ್ ಸ್ಟಾಪ್ ಬರೀ ಎಡಿಟಿಂಗ್ ಅದು ಇರೋದಕ್ಕೆ ನಿದ್ದೆನೇ ಇದ್ದಿಲ್ಲ. ಸೊ ಹಾಗಾಗಿ ಗಾಡಿ ಎಲ್ಲ ಹೊರಗಡೆ ತೆಗೆದಿಟ್ಟೆ. ರಾತ್ರಿ ಹತ್ತುವರೆಗಾದರೂ ಮನೆಗಿರೋಕ್ಕೆ ಮನಸ್ಸಾಗ್ತಾ ಇಲ್ಲ. ನಮ್ಮ ದಾವಣಗೆರೆ ಹೈಸ್ಕೂಲ್ ಫೀಲ್ಡಿಗೆ ಹೋಗೋಣ ಹೋಗೋಣ ಅಂತೇಳಿ ಹತ್ತುವರೆಗೆ ಬೈಕ್ನ ಹೊರಗಡೆ ತೆಗೆದಿಟ್ಟೆ. ಆಮೇಲೆ ಅಮ್ಮ ಅಂತ ಸುಮ್ಮನೆ ಇಷ್ಟೊತ್ತಿನಲ್ಲಿ ಹೋಗೋದಕ್ಕಿಂತ ಬೆಳಗಿನ ಜಾವ ಹೋಗು, ಹಾಗೆ ಬರೋ ಹೊತ್ತಿನಾಗ ಮಾರ್ಕೆಟಿಗೆ ಹೋಗಿ ಒಂದು ಸ್ವಲ್ಪ ಹೂವು ಹಣ್ಣು ತಗೊಂಡ್ಬರ್ಬೋದಲ್ಲ ಅಂತ. ಸೊ ಅಮ್ಮ ಹೇಳಿದ್ದು ಕರೆಕ್ಟ್ ಅನ್ಕೊಂಡು ಹಾಗೆ ಗಾಡಿನ ಮತ್ತೆ ಒಳಗಡೆ ಇಟ್ಟು ಮತ್ತೆ ಮಲ್ಕೊಂಡೆ. ಬೆಳಗ್ಗೆ ಐದು ಗಂಟೆಗೆ ಎದ್ದು ಐದುವರೆಗೆ ಮಾರ್ಕೆಟ್ ಹೋಗ್ತಾ ಇದ್ದೀನಿ. ಮಾರ್ಕೆಟ್ ಅಂದರೆ ಫುಲ್ಲು ಸಿಟಿ ಒಳಗಡೆ ಹೋಗ್ತಾ ಇಲ್ಲ. ಸೊ ಈ ಕಡೆನೇ ಅಂದರೆ ನಮ್ಮ ಟೆಲಿಫೋನ್ ಆಫೀಸ್ ಇದೆಯಲ್ಲ, ಸೊ ಟೆಲಿಫೋನ್ ಆಫೀಸ್ ಹತ್ರನೇ ಹೂವು ಹಣ್ಣು ಸೊ ಪೂಜೆ ಐಟಮ್ಗಳು ಏನೇನು ಬೇಕೆಲ್ಲ ಸಿಗ್ತವೆ. ನಾನು ಇವಾಗ ಏನು ಥರ ಹೋಗ್ತಾ ಇದ್ದೀನಿ ಅಂತ ನೀವೇನಾದ್ರೂ ಕೇಳ್ಬಿಟ್ರೆ ಶಾಕ್ ಆಗೋಗ್ಬಿಡ್ತೀರಾ. ಏನಿಲ್ಲ, ನಾನು ಭಾಳ ಥರದ್ದು ಏನಿಲ್ಲ, ಬಾಳೆಹಣ್ಣು ಅದನ್ನ ಬಿಟ್ಟರೆ ಒಂದು ಕಾಲು ಕೆ ಜಿ ಬಿಡಿ ಹೂ ತಗೊಂಬಂದ್ರೆ ಮುಗೀತು. ಯಾಕಂದರೆ ನಾವು ಐದು ದಿವಸಕ್ಕೆ ಹಬ್ಬ ಮಾಡ್ತೀವಲ್ಲ, ಐದನೇ ದಿವಸಕ್ಕೆ ಹೋಗಿ ಸಣ್ಣ ಪುಟ್ಟ ಐಟಮ್ಗಳು ಏನಾದ್ರು ತೊಗೊಂಬಂದ್ರೆ ಆಯ್ತು ಅಂತೇಳಿ ಹೋಗ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಯಾರು ಫಾಲೋ ಮಾಡ್ತಿರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ನಿನ್ನೆ ರಾತ್ರಿ ಒಂದು ಸ್ಮಾಲ್ ಚಾಲೆಂಜ್ ಥರ ಒಂದು ಇದು ಮಾಡಿದ್ದೀನಿ, ಅಕ್ಸೆಪ್ಟ್ ಮಾಡ್ಕೊತೀರಾ ಏನಂತ ಕೇಳಿದ್ದೀನಿ. ಏನಿಲ್ಲ, ಪ್ರೆಸೆಂಟ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರು ಜನ ಫಾಲೋವರ್ಸ್ ಇದ್ದಾರೆ. ಸೊ ಹದಿನೈದು ಸಾವಿರ ಏನಾದರೂ ಆದರೆ, ಅಂದರೆ ಬೆಳಗ್ಗೆ ಎದ್ದೆಲ್ಲ ನೋಡ್ತಿರಲ್ಲ ನೀವು, ಇನ್ಸ್ಟಾಗ್ರಾಮ್ ಸ್ಟೋರಿ ಎಲ್ಲ ನೋಡ್ತಾ ಚೆಕ್ ಮಾಡ್ತಾ ಇರ್ತೀರ. ಸೊ ಬೆಳಗ್ಗೆ ಒಂದು ನನ್ನ ಮಟ್ಟಿಗೆ ಹಿಂದೂ ಮಹಾಗಣಪತಿ ಪೂಜೆ ಒಂದು ಹತ್ತು ಗಂಟೆ ಮೇಲೆ ಆಗ್ಬೋದು ಅಂದ್ಕೊತೀನಿ. ಒಂದು ಹತ್ತು ಗಂಟೆ ಮೇಲೆ. ಸೊ ನೀವು ಹತ್ತು ಗಂಟೆ ಮೇಲೆ ಆಗೋ ತನಕ, ಹನ್ನೊಂದು ಗಂಟೆ ತನಕನೂ ಹದಿನೈದು ಸಾವಿರ ಫಾಲೋವರ್ಸ್ ಕ್ರಾಸ್ ಆದರೆ ಸೊ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಮೊದಲ ಪೂಜೆನ ಲೈವ್ ಬರ್ತೀನಿ ಅಂತ ಹೇಳಿದ್ದೀನಿ. ಚೆಕ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ ಹೋಗಿ D V G underscore Shashi ಅಂತ ಇದೆ, ಫಾಲೋ ಮಾಡ್ಕೊಂಬಿಡಿ. ಸೊ ಬನ್ನಿ, ಇವಾಗ ನಿಮಗೆ ನಮ್ಮ ದಾವಣಗೆರೆಯಲ್ಲಿ ಹಣ್ಣು ಹೂವು ಏನೇನು ರೇಟ್ ಇದೆ ಅಂತ ತೋರಿಸ್ತೀನಿ. ಈ ವಿಡಿಯೋನ ಇವಾಗ ಶೂಟ್ ಮಾಡಿ, ಬೆಳಗಿನ ಜಾವ ಶೂಟ್ ಮಾಡಿ, ಸೊ ಒಂಬತ್ತು ಗಂಟೆಗೆ ಅಪ್ಲೋಡ್ ಮಾಡ್ತೀನಿ. ಸಣ್ಣ ಪುಟ್ಟ ಏನಾದ್ರು ತಪ್ಪುಗಳಾದರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ಹೂವು ಹಣ್ಣು ತಗೊಂಡು ಹಾಗೆ ಹೈಸ್ಕೂಲ್ ಫೀಲ್ಡ್ ಹೋಗಿ ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿ ಮಂಟಪ ಬೆಳಬೆಳಗ್ಗೆ ಯಾವ ಥರ ಕಾಣುತ್ತೆ ಏನಂತ ತೋರಿಸೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಸೀದಾ ಎಲ್ಲ ಹೋಗ್ಬಿಡೋಣ. ಸಣ್ಣ ಪುಟ್ಟ ಗಾಡಿಗಳು ಅಡ್ಡಾಡ್ಬೋದು ನೋಡಿ. ಇಲ್ಲೆಲ್ಲ ಬಾಳೆ ದಿಂಡು, ಮಾವಿನ ಮಾವಿನ ತೋರಣ, ಹೂವು, ಸೊ ಎಲ್ಲ ಐಟಮ್ಗಳು ಸಹ ಇಲ್ಲಿ ಸಿಗ್ತವೆ ಇವತ್ತು. ರೈತರೆಲ್ಲ ಬಂದು ಇಲ್ಲಿ ಮಾರ್ಕೊಂಡು ಹೋಗ್ತಾರೆ. ಅಣ್ಣ ಬಾಳೆಹಣ್ಣು ಹೆಂಗೆ? ಡಜನ್ ಎಂಬತ್ತು ರೂಪಾಯಿ ಏನ್ರ? ಏನಣ್ಣ ಕೆ ಜಿ ನೂರ ಮೂವತ್ತು, ಡಜನ್ ಆದರೆ ಎಂಬತ್ತು ರೂಪಾಯಿ. ಬಾಳೆಹಣ್ಣು ಕೆ ಜಿಗಳು ಲೆಕ್ಕದ ತಾನಂಗೆ ಆಗ್ಬಿಟ್ಟು ಅಲ್ಲ ಪರಿಸ್ಥಿತಿ ನಮ್ಮದು ಅಂತ ವಿಚಿತ್ರ. ಸೊ ಜಸ್ಟ್ ಹಾಗೆ ಬಂದಲ್ಲ ಕೇಳಿದೆ ನೋಡ್ರಿ, ಇಲ್ಲಿ ಹೂವು ಎಲ್ಲ ಸಿಗ್ತವೆ. ಜನ ಇನ್ನೂ ಏನೋ ಕಮ್ಮಿ ಅಂತ ಹೇಳ್ಬೋದು ಇದಕ್ಕೆ. ಇನ್ನೊಂದು ಅರ್ಧ ಗಂಟೆ ಇನ್ನೊಂದು ಗಂಟೆ ಬಿಟ್ಬಿಟ್ರೆ ಹೆವಿ ರಶ್ ಆಗುತ್ತೆ ಇದು. ಅಣ್ಣ ಹೆಂಗೆ ಅದು?
ಅದು ನೂರು ರೂಪಾಯಿ. ಸೊ ಸಣ್ಣದು ಇದು ಏನಪ್ಪ ಎಕ್ಕಿ ಹಾರ, ಸಣ್ಣದು ಐವತ್ತು, ದೊಡ್ಡದು ನೂರು ರೂಪಾಯಿ ಅಂತ. ಸೊ ನಿಂತ್ಕೊಂಡು ಮಾತಾಡಿದ್ರೆ ಕಮ್ಮಿ ಕೊಡ್ತಾರೆ, ಒಂದೇ ರೇಟ್ ಅಂತನಲ್ಲ, ಹೆಚ್ಚು ಕಮ್ಮಿ ಆಗ್ತವೆ. ನಾವು ಫಸ್ಟ್ ಗಾಡಿನ ಒಂದು ಹತ್ರ ಹಾಕ್ಬಿಡ್ತೀನಿ ಬನ್ನಿ, ಒಂದು ಹತ್ರ ಹಾಕಿ ಆಮೇಲೆ ಬಂದು ಮಾತಾಡ್ತೀನಿ. ಇದು ನಮ್ಮ ದಾವಣಗೆರೆ ಪಿ ಬಿ ರೋಡು. ಆದರೆ ನಿಮಗೆ ಹೂವು ಅದೆಲ್ಲ ಸಿಗುತ್ತೆ. ಒಂದು ಹಳೆ ಬಸ್ ಸ್ಟ್ಯಾಂಡ್ ಅದು, ಬಟ್ ಅದೇನೋ ಕಟ್ಟಿ ಎಷ್ಟು ಎರಡು ವರ್ಷ ಆಗಿ ಬಂತೇನೋ ಓಪನಿಂಗ್ ಏನೋ ಮಾಡಿಲ್ಲ. ಅದ್ರ ಪಕ್ಕ ಹೂವು ಅದೆಲ್ಲ ಸಿಗುತ್ತೆ ನಿಮಗೆ. ಇಲ್ಲಿ ಹಾರ ಇದು ನೀವು ಪ್ರತಿದಿನ ಇಲ್ಲಿರುತ್ತೆ, ನೀವು ಇದನ್ನೇನೋ ಹೊಸ್ದಾಗೇನು ಹಾಕಲ್ಲ, ಪ್ರತಿದಿನ ಇರುತ್ತೆ ಹೂವು, ಇಲ್ಲೆಲ್ಲ ಸಿಕ್ಕೇ ಸಿಗ್ತವೆ. ಸೊ ಇದು ಮಾತ್ರ ಹಬ್ಬಕ್ಕಷ್ಟೇ ಇದು ಮಾಡೋದಷ್ಟೇ. ಸೊ ನೂರು ಐವತ್ತು. ಸೊ ಮಿಕ್ಸ್ ಹೂವು, ಗುಲಾಬಿ, ಎಲ್ಲೋ, ರೆಡ್. ಅಣ್ಣ ಕಾಲು ಕೆ ಜಿ ಹೆಂಗೆ? ಕಾಲು ಕೆ ಜಿ ನೂರು ರೂಪಾಯಿ. ಬಟ್ ಏನಪ್ಪ ಅಂದ್ರೆ ಬಾಳೆಹಣ್ಣು ಭಾಳ ಸಣ್ಣ ಬಂದವ, ಅದೇ ಬೇಜಾರು. ಅಮ್ಮ ಹೆಂಗೆ ಬಾಳೆಹಣ್ಣು?
ಡಜನ್ ಇದು ನೂರು ರೂಪಾಯಿ ಅಣ್ಣ, ಅದು ಎಂಬತ್ತು ರೂಪಾಯಿ ಅಣ್ಣ. ಎಷ್ಟು ಕೊಡ್ಲಣ್ಣ?
ಇದನ್ನೇ ಕೊಡೋದು ಹೇಳ್ರಮ್ಮ.
ತೊಂಬತ್ತು ರೂಪಾಯಿ ಕೊಡೋಣ. ಇದೇ
ಎಪ್ಪತ್ತು ರೂಪಾಯಿ ಕೊಡ್ತೀರಾ? ಎಪ್ಪತ್ತು ರೂಪಾಯಿ ಮಾಡಿಕೊಡ್ರಿ. ಅಲ್ಲಿ ಕೇಳಿದ್ಲ ಬಂದು ನೋಡ್ರಿ. ಹಾಂ
ಎಂಬತ್ತು ಎಂಬತ್ತು
ಅದೇ ನಾ ಕೇಳಿದ್ದು ನಿಮಗೆ ಎಪ್ಪತ್ತು ರೂಪಾಯಿ.
ಎಪ್ಪತ್ತು ಬರಲ್ಲಣ್ಣ, ಎಂಬತ್ತು ರೂಪಾಯಿ ಅಣ್ಣ.
ಎಪ್ಪತ್ತು ರೂಪಾಯಿ ನೀ ಅಲ್ಲ, ಅದಕ್ಕೆ ಕೇಳಿದೆ ನೀವು. ನಿಮ್ಮ ಬಿಡ್ರಿ ನಿಮ್ದು ಇದನ್ನ ಹಾಕು.
ಮೂರು ಹೆಚ್ಚಿಗೆ ಹಾಕ್ತೀನಿ, ನೂರು ರೂಪಾಯಿ ಕೊಡೋಣ ಆತರಣ.
ಹಾಂ
ಮೂರು ಹೆಚ್ಚಿಗೆ ಹಾಕ್ತೀನಿ, ನೂರು ರೂಪಾಯಿ. ಹದಿನೈದು.
ಏ ಬೇಡಮ್ಮ ಸಾಕು, ಮನೆಗೆ ಇರೋದೇ ಇಬ್ಳರು. ಸೊ ಫೈನಲ್ ನಾವು ಬಂದಿದ್ದೆ ಎರಡು ಐಟಮ್ ತಗೊಂಡು ಹೋಗೋಕ್ಕೆ. ಮೇನ್ ಒಂದು ಬಾಳೆಹಣ್ಣು, ಅದನ್ನು ಬಿಟ್ಟರೆ ನೆಕ್ಸ್ಟು ಹೂವು ತಗೊಂಡು ಹೋಗ್ಬೇಕು ಅಂತ. ಹಾಂ ಕಾಲು ಕೆ ಜಿ ಹೆಂಗೆ ಮಿಕ್ಸ್? ನೋಡೋಣ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ರಣ, ಕಮ್ಮಿ ಇಲ್ಲ. ಹಾಂ ಒಂದು ಐವತ್ತು ರೂಪಾಯಿ ಕೊಡ್ರಿ, ಬೇಜಾರಾಗ್ಬೇಡ್ರಿ, ಎರಡು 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 ಹಾಕ್ಬಿಡ್ರಣ. ಮನೆಗೆ ಅಮ್ಮಾರಿಗೆ ಒಂದು ಸ್ವಲ್ಪ ಖುಷಿ ಆಗ್ಬಿಟ್ರೆ ಸಾಕು ಅಷ್ಟೇ. ಮನೇಲಿ ಬಿಡಿ ಹೂವು. ಸೊ ಹೂವು ಮಾತ್ರ ಸೂಪರ್ ಆಗಿದ್ದಾವೆ, ಫ್ರೆಶ್ಶು. ಎಲ್ಲ ಕಡೆಗೆ ನೂರು ರೂಪಾಯಿನೇ. ಸೊ ನಿಮಗೆ ಮಾರು ಹೋಗ್ಬೇಕು ಅಂದರೆ ಐವತ್ತು. ಅಣ್ಣ ಆರು ಹೆಂಗೈತಣ್ಣ ರೇಟ್ ಇವತ್ತು? ಆ ಕಡೆ ಐವತ್ತು ರೂಪಾಯಿ ಅಂದ್ರೆ ಇವು
ಈಗ ನೂರ ಇಪ್ಪತ್ತು.
ನೂರ ಇಪ್ಪತ್ತು. ಇದಣ್ಣ ಇದು ಎದುರು ಹೂವು ಇದು ಕಿನ್ನರಿ ಹೂವು ನೂರ ಇಪ್ಪತ್ತರ?
ಕಿನ್ನರಿ ಒಂದು
Okay done.
ಗಂಡು ಮಲ್ಲಿ ಮುನ್ನೂರು ರೂಪಾಯಿ.
ಸೊ ಗುಂಡು ಮಲ್ಲಿಗೆ ಮುನ್ನೂರು ರೂಪಾಯಿ. ಅಮ್ಮ ಇದೇ ಹೂವು ಇದು ಇನ್ನೂರೈವತ್ತು. ಸೊ ಇನ್ನೂರೈವತ್ತು ರೂಪಾಯಿ. ಇದು ಸೂಪರ್ ಆಗಿದೆ ಹೂವು. ಸೊ ಇದೊಂಥರ ಕೇಸರಿ ಚೆನ್ನಾಗೈತೆ ಹೂವು. ಅಣ್ಣ ಹೆಂಗೆ?
ರೂಪಾಯಿ ಇದೆ ನೂರು.
ಸೊ ಸಣ್ಣ ಹೂವು ನೂರು ರೂಪಾಯಿ, ಇದು ಇನ್ನೂರು ರೂಪಾಯಿ ಅಂತ. ಅಣ್ಣ ಇಲ್ಲಿ ಎಷ್ಟು ತನಕ ಇರುತ್ತಾನೆ ಇದು ಮಾರ್ಕೆಟ್ ಇವತ್ತು?
ಹತ್ತು ಗಂಟೆ, ಹತ್ತು ಹನ್ನೊಂದು ಗಂಟೆ ತನಕ.
ಹನ್ನೊಂದು ಗಂಟೆ ತನಕ ಇರುತ್ತಾ? ಸೊ ನೋಡಿ ನೀವು ಬೆಳಗ್ಗೆ ಅಂದ್ರೆ ನಾವು ನಾವು ವಿಡಿಯೋ ನಿಮಗೆ ಒಂಬತ್ತು ಗಂಟೆ ಅಪ್ಲೋಡ್ ಮಾಡಿದರೆ ಇನ್ನೂ ಎರಡು ತಾಸು ಇರುತ್ತೆ, ಹನ್ನೊಂದು ಗಂಟೆ ತನಕ ಇರುತ್ತೆ. ಸೊ ಬರೋರು ಯಾರಿದ್ರು ಬರ್ಬೋದು. ಒಂದು ಸ್ಮಾಲ್ ಇನ್ಫಾರ್ಮೇಷನ್. ಅಣ್ಣ ಮಿಕ್ಸ್ ಹೆಂಗೈತೆ ಅಣ್ಣ ಕೆ ಜಿ ಕೊಡಕತ್ತೀರಾ? ಕೆ ಜಿ ನೂರ ಅರವತ್ತು ರೂಪಾಯಿ ಮಿಕ್ಸು. ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿನಿ ನೋಡ್ರಿ. ಅಮ್ಮಾರು ಬಂದು ಬೆಳಗ್ಗೆ ಇದು ಮಾಡಕತ್ತಾರೆ. ಅಮ್ಮಾರು ಈ ವಯಸ್ಸಿನಾಗ ಬೆಳಗ್ಗೆನೆ ಬಂದು ಪಾಪ ಜೀವನ ಭಾಳ ಕಷ್ಟ. ಇದು ಐವತ್ತೆಂಟಾಗಿದೆ ಇವಾಗ. ಇವಾಗ ಬೆಳ ಬೆಳಗ್ಗೆನೇ ಶೂಟ್ ಮಾಡಿ, ಸೊ ಮನೆಗೆ ಹೋಗಿ ಎಡಿಟ್ ಮಾಡಿ ಹಾಕಿರ್ತೀನಿ. ಸೊ ಸಣ್ಣ ಪುಟ್ಟ ಏನಾದರೂ ತಪ್ಪುಗಳಾಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಬನ್ನಿ, ಮಾರ್ಕೆಟು ಹನ್ನೊಂದು ಗಂಟೆ ತನಕ ಇರುತ್ತೆ ಅಂದರು, ಹತ್ತು ಗಂಟೆನೋ ಹನ್ನೊಂದು ಗಂಟೆ ತನಕ ಇರುತ್ತೆ ಅಂದರು. ಸೊ ಬನ್ನಿ ನೀವು ಸಹ, ರೇಟ್ಗಳು ಎಷ್ಟಿದಾವೆ ಏನಂತ ಸಣ್ಣ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ನಿಮಗೆ, ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ಇನ್ನು ಸ್ವಲ್ಪ ಕೆಲಸ ಇದೆ, ಯಾಕಂದರೆ ಮಳೆ ಬಂತಲ್ಲ ನಮ್ಮ ದಾವಣಗೆರೆಯಲ್ಲಿ ಒಂದು ಎರಡು ಮೂರು ದಿವಸ ಮಳೆ ಬಂತು, ಜಾಸ್ತಿ ಮಳೆ ಬಂತು. ಸೊ ಆ ಮಳೆ ಬಂದಿರೋ ಕಾರಣ ಸ್ವಲ್ಪ ಕೆಲಸ ಉಳಿದಿದೆ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಮಳೆ ಬರಲಿಲ್ಲ ಅಂದಿದ್ರೆ ಪಕ್ಕ ಕೆಲಸ ಮುಗಿದೋಗ್ಬಿಡೋದೆಲ್ಲ. ಎಲ್ಲ ಕೆಲಸಗಳು ನಾವು ಅನ್ಕೊಂಡಂಗೆ ಅನ್ಕೊಂಡ ಟೈಮಿಗೆ ಎಲ್ಲ ಆಗಲ್ಲ. ಸೊ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ಅದ್ರದ್ದು ಬೇರೆ ಊರಿಂದ ಅಕಸ್ಮಾತ್ ಯಾರಾದರೂ ನಮ್ಮ ದಾವಣಗೆರೆಗೆ ಹಿಂದೂ ಗಣಪತಿ ನೋಡೋಕೆ ಬರ್ತೀನಿ ಅಂದರೆ, ಲಾಗರ್ಸು ಅಕಸ್ಮಾತ್ ಮೇನ್ ಏನಾದರೂ ನಿಮಗೆ ವಿಡಿಯೋ ಮಾಡೋ ಇದು ಪರ್ಪಸ್ ಇತ್ತು ಅಂದರೆ, ಸೊ ನಾನು ನಿಮಗೆ ಸಜೆಸ್ಟ್ ಮಾಡೋದೇನಪ್ಪ ಅಂದರೆ, ಒಂದು ವಾರ ಲೇಟಾಗಿ ಬಂದರೆ ಭಾಳ ಒಳ್ಳೆಯದು. ಒಂದು ನಾಲ್ಕೈದು ದಿವಸ ಲೇಟಾಗಿ ಬಂದರೆ ಸೊ ನಿಮಗೆ ಆರಾಮಾಗಿ ಎಲ್ಲ ಫುಲ್ಲು ರೆಡಿ ಆಗುತ್ತೆ. ಇನ್ಸ್ಟಾಗ್ರಾಮನ್ನು ಚೆಕ್ ಮಾಡ್ತಾಯಿರಿ, ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಅದನ್ನ ನೋಡ್ಕೊಂಡು ಸಹ ಬೇಕಾದರೆ ಬರ್ಬೋದು. ಯಾಕಂದರೆ ಎಲ್ಲ ಕೆಲಸಗಳು ಇಲ್ಲೇ ಮಾಡಿ ಎಲ್ಲ ಇಲ್ಲೇ ರೆಡಿ ಮಾಡೋದ್ರಿಂದ ಕೆಲಸ ಕೈ ಹಿಡಿದೇ ಹಿಡಿಯುತ್ತೆ. ಹಾಗೆ ಬನ್ನಿ, ಹಾಗೆ ಒಂದು ಕ್ವಿಕ್ ರೌಂಡ್ ಕೊಟ್ಬಿಡ್ತೀನಿ. ಇವತ್ತು ಗಣಪತಿ ಹಬ್ಬ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕೆಲಸ ಮುಗಿದಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಅಷ್ಟೇ ಕೆಲಸ ಇರೋದು. ನೈ ಸೊ ಆಲ್ಮೋಸ್ಟ್ ಎಲ್ಲ ಮುಗಿದಿದೆ ಇಲ್ಲಿ ಲೈಟಿಂಗ್ಸು ಇದು ಇದನ್ನೆಲ್ಲ ಏನು ತೆಗೆದು ಬಿಡ್ತಾರೆ. ಬೆಳಗ್ಗೆ ಎದ್ದು ಕೆಲಸ ಶುರು ಹಚ್ಕೊಂಡ್ಬಿಟ್ರೆ ಒಂದು ಗಂಟೆಯಲ್ಲಿ ಫುಲ್ ಟೋಟಲ್ ಕ್ಲೀನ್ ಮಾಡಿ ಕೃಷ್ಣಪ್ಪನ ಮಾಡ್ಬಿಡ್ತಾರೆ. ಇಷ್ಟು ಕೆಲಸ ಮಾಡೋದಂದರೆ ಸುಮ್ಮನೆ ತಮಾಷೆ ವಿಚಾರ ಅಲ್ಲ. ಎಷ್ಟು ಕೈ ಹಿಡಿಯುತ್ತೆ ಅಂತೇಳಿ ಇಲ್ಲಿ ಇದ್ದರಿಗೆ ಗೊತ್ತು. ಇಲ್ಲಿ ನಾವು ಏನಂತ ನೀವು ವಿಡಿಯೋ ನೋಡ್ತೀರಾ, ಬಟ್ ಇಲ್ಲಿ ನಾವು ಇಲ್ಲಿದ್ದು ನೋಡ್ತೀವಲ್ಲ, ಹೆವಿ ಅಂದರೆ ಹೆವಿ ವರ್ಕು. ಸುಮ್ಮನೆ ನಾವು ಮಾತಾಡ್ದಂಗಲ್ಲ, ನಾವು ಬರ್ತೀವಿ, ವಿಡಿಯೋ ಮಾಡ್ತೀವಿ, ಹೋಗ್ಬಿಡ್ತೀವಿ. ಬಟ್ ಅವರ ಕೆಲಸ ಭಾಳ ಕಷ್ಟ. ನಮ್ಮ ಹಿಂದೂ ಗಣಪತಿ ಕೂರೋ ಜಾಗ ಮಂಟಪ ರೆಡಿಯಾಗಿದೆ ನೋಡ್ರಿ, ಯಾವ ಥರ ಕಾಣ್ತಾ ಇದೆ ಅಂತೇಳಿ. ಸೂಪರಾಗಿದೆ. ಇನ್ನು ಇಲ್ಲೆಲ್ಲ ಡಿಸೈನ್ ಅದನ್ನು ಮಾಡೋಂಗೆ ಕಾಣ್ತಾರೆ. ಈ ಕಡೆ ಎಲ್ಲ ಫ್ರೀ ಏನು ಬಿಡೋಲ್ಲ, ಮೋಸ್ಟ್ಲಿ ಡಿಸೈನ್ ಅದೆಲ್ಲ ಆಗುತ್ತೆ ಇಲ್ಲಿ. ಅದಾದಾಗ ಇನ್ನೂ ಸೂಪರಾಗಿ ಕಾಣುತ್ತೆ. ಸಖತ್ತಾಗಿದೆ ಮಾತ್ರ. ಇನ್ನೂ ರೆಡಿ ಮಾಡಿದ್ರೆ ಇನ್ನೂ ಸಖತ್ತಾಗಿ ಬರುತ್ತೆ. ಇದೆಲ್ಲ ಕ್ಲೋಸ್ ಮಾಡಿ ಎಲ್ಲ ರೆಡಿ ಮಾಡಿ ಇದು ಮಾಡಿಬಿಟ್ರೆ ಸೂಪರಾಗಿ ಕಾಣುತ್ತೆ. ಅಪ್ಡೇಟ್ ಕೊಡ್ತಾ ಇರ್ತೀನಿ, ಇದೇ ಥರ ನೋಡ್ತಾ ಇರಿ. ಇವತ್ತು ಶನಿವಾರ, ಶನಿವಾರ ಸಾಯಂಕಾಲನೇ ನಾನು ಹರಪನಹಳ್ಳಿಗೆ ಹೋಗ್ತಾ ಇದ್ದೀನಿ. ಸೊ ಹರಪನಹಳ್ಳಿಯಿಂದ ಯಾರಾದರೂ ನೋಡ್ತಾ ಇದ್ದರೆ, ಹರಪನಹಳ್ಳಿ ಅಕ್ಕಪಕ್ಕ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ, ಸೊ ಸಾಯಂಕಾಲ ಸಾಯಂಕಾಲನೋ ರಾತ್ರಿನೋ ಗೊತ್ತಿಲ್ಲ, ಏಳು ಗಂಟೆ. ಸೊ ಏಳು ಗಂಟೆಗೆ ಹರಪನಹಳ್ಳಿ ಹಿಂದೂ ಗಣಪತಿ ಹತ್ರ ಇರ್ತೀನಿ. ಸೊ ಬರೋರು ಬರ್ಬೋದು ಅಲ್ಲಿಗೆ. ವರ್ಷ ಫಸ್ಟ್ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ಸಾಯಂಕಾಲ ಏಳು ಗಂಟೆಗೆ ಯಾರಾದರೂ ಫ್ರೀ ಇದ್ದರೆ ಬನ್ನಿ, ಸಿಗೋಣ ಅಲ್ಲಿ. ಹೋಗ್ಬಿಡಿ, ನಿಮಗೆ ಇಷ್ಟ ಇರುತ್ತೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಿಂದೂ ಗಣಪತಿ ಪೂಜೆದು ವಿಡಿಯೋ ನಿಮಗೆ ಮಧ್ಯಾಹ್ನ ಹನ್ನೆರಡು ಇಲ್ಲ ಒಂದು ಗಂಟೆ ನೋಡ್ತೀನಿ, ಎಷ್ಟು ಜಲ್ದಿ ಆಗುತ್ತೆ ಅಷ್ಟು ಕೊಡೋಕೆ ಪ್ರಯತ್ನ ಪಡ್ತೀನಿ. ಒಂದು ಸಹ ಹೆಚ್ಚು ಕಮ್ಮಿ ಆಗುತ್ತೆ, ಯಾಕಂದರೆ ಹಾರ್ಡ್ ವರ್ಕ್ ಇದ್ದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಬಟ್ ಪೂಜೆ ಇವತ್ತು ಆಗೇ ಆಗುತ್ತೆ, ಏನು ಟೆನ್ಷನ್ ಇಲ್ಲ. ಟೈಮಿಂಗ್ಸ್ ಅದೇ ನನಗೆ ಗೊತ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ ನನ್ನ ಫಾಲೋ ಮಾಡ್ತಾಯಿರಿ, ಅಲ್ಲಿ ಪೂಜೆ ಟೈಮಿಂಗ್ಸ್ ಅದು ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಯಾವಾಗ ಪೂಜೆ ಆಗುತ್ತೆ ಏನಂತ ನಿಮಗೆ ಫುಲ್ ಡೀಟೇಲ್ಸ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಟಚ್ ಇರಿ, ನಿಮಗೆ ಅಪ್ಡೇಟ್ ಅವತ್ತಿಂದ ಅವಾಗ ಅವಾಗಿಂದ ಅವಾಗ ಯಾವತ್ತಿಂದ ಅವತ್ತಲ್ಲ ಅವಾಗಿಂದ ಅವಾಗ ನಿಮಗೆ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಸದ್ಯದಲ್ಲೇ ಬರ್ತೀನಿ, ಮಧ್ಯ ಮಧ್ಯಾಹ್ನ ಮಧ್ಯಾಹ್ನ ಇಲ್ಲ ಸಾಯಂಕಾಲದೊಳಗೆ ಇನ್ನೊಂದು ವಿಡಿಯೋದಲ್ಲಿ ಸದ್ಯದಲ್ಲಿ ಮತ್ತೆ ಸಿಗ್ತೀನಿ. ಸಣ್ಣದಾಗಿ ವಿಡಿಯೋ ಮಾಡೋಣ ಸಣ್ಣದಾಗಿ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತೀನಿ, ಮತ್ತು ಲೆಂತಿ ಆಗ್ಬಿಡುತ್ತೆ. ಬಟ್ ಈ ವರ್ಷ ಹೆಂಗೆ ಗೊತ್ತಾ, ಎಲ್ಲ ಕಡೆಗೂ ಬರ್ ಬರ್ಬೇಕು ಅಂದ್ಕೊಂಡಿದ್ದೀನಲ್ಲ, ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಕೆ ಹೋಗಲ್ಲ.
ದಾವಣಗೆರೆಯಿಂದನೇ ಸ್ಟಾರ್ಟ್ ಮಾಡ್ಕೊತ ಹೋದರೆ ಸುಮ್ಮನೆ ಲೆಂತ್ ಆಗ್ಬಿಡುತ್ತೆ. ಅಲ್ಲ, ಇಲ್ಲಿಂದ ಒಂದೊಂದು ಸ್ಟಾರ್ಟ್ ಮಾಡ್ತೀನಿ. ಒಂದು ಒಂದು ನಿಮಿಷ ಇಂಟ್ರೊಡಕ್ಷನ್ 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 ನಾನು ಇಂಟ್ರೊಡಕ್ಷನ್ ಅಂತೀನಿ ನಾನು. ಸೊ ಸಣ್ಣದಾಗಿ ಒಂದು ನಿಮಿಷ ಇಂಟ್ರೊಡಕ್ಷನ್ ಕೊಟ್ಟು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿ ಸೀದಾ ಹೋಗಿ ಅಲ್ಲಿ ಗಣಪತಿ ಹತ್ರನೇ ವಿಡಿಯೋ ಸ್ಟಾರ್ಟ್ ಮಾಡ್ಬಿಡ್ತೀನಿ, ಬೆಸ್ಟ್ ಅದು. ಸೊ ಸಾಯಂಕಾಲ ಏಳು ಗಂಟೆ ಹರಪನಹಳ್ಳಿ ಹರಪನಹಳ್ಳಿ ಸುತ್ತಮುತ್ತ ಯಾರು ಇದ್ದೀರಾ ಬನ್ನಿ, ಹರಪನಹಳ್ಳಿಯಲ್ಲಿ ಏಳು ಗಂಟೆಗೆ ಸಿಗ್ತೀನಿ, ಮಿಸ್ ಮಾಡದೆ ಬನ್ನಿ. ಇವತ್ತು ನಮ್ಮ ದಾವಣಗೆರೆ ಹಿಂದೂ ಮಹಾಗಣಪತಿಯ ಪೂಜೆ ವಿಡಿಯೋ ಹಾಕ್ತೀನಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಸಾಯಂಕಾಲ ಒಳಗೆ ಮತ್ತೆ ಸಿಗ್ತೀನಿ ನಿಮಗೆ. So pin to pin update ಬೇಕು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದು ಮಾತ್ರ ಮರಿಬೇಡಿ. D V G underscore Shashi ಅಂತ ಇದೆ, ಅಲ್ಲೂ ಬಂದು ಸಹ ಸಪೋರ್ಟ್ ಮಾಡಿ.